ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗೆ. ನಮ್ಮ ರಾಜ್ಯದಲ್ಲಿ ಒಂದು ಐತಿಹಾಸಿಕ ತೀರ್ಪು ಇದೀಗ ಹೊರಗಡೆ ಬಂದು ಬಿಟ್ಟಿದೆ. ಸ್ನೇಹಿತರೆ, ಒಂಬತ್ತು ತಿಂಗಳ ಒಳಗಡೆಯಾಗಿ ಈ ಆರೋಪಿಗಳನ್ನು ಪತ್ತೆ ಹಚ್ಚಿ ಆರೋಪಿಗಳಿಗೆ ಒಂದು ಗಲ್ಲು ಶಿಕ್ಷೆಯನ್ನು ನೀಡೋದ್ರಲ್ಲಿ ನಮ್ಮ ರಾಜ್ಯದ ಇಲಾಖೆಗಳು ತುಂಬಾನೇ ಮುಖ್ಯವಾಗಿ ಕೆಲಸ ಮಾಡಿದ್ದಾವೆ ಅಂತಾನೆ ಹೇಳಬಹುದು. ವಿದೇಶಿ ಮಹಿಳೆಯ ಮೇಲಿನ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಜನರಿಗೆ ಗಂಗಾವತಿಯ ನ್ಯಾಯಾಲಯವು ಇದೀಗ ಗಲ್ಲು ಶಿಕ್ಷೆಯನ್ನು ನೀಡಿಬಿಟ್ಟಿದೆ. ಸೊ ಈ ಕುರಿತ ಹಾಗೆ ಏನಿದು ಬೆಳವಣಿಗೆ, ಇದರ ಹಿನ್ನೆಲೆ ಏನು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂಚಿಂಚು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಗಂಗಾವತಿ ತಾಲೂಕಿನ ಸಾನಾಪುರ ಬಳಿ ಇಸ್ರೇಲ್ ಮಹಿಳೆಯ ಅತ್ಯಾಚಾರ ಮತ್ತು ಯುವಕನ ಕೊಲೆ ಪ್ರಕರಣವೂ ಕೂಡ ನಡೆದು ಬಿಟ್ಟಿತ್ತು. ಈ ಪ್ರಕರಣದಲ್ಲಿ ಗಂಗಾವತಿ ನ್ಯಾಯಾಲಯ ಮೂರು ಆರೋಪಿಗಳನ್ನ ಶುಕ್ರವಾರ ದೋಷಿಗಳೆಂದು ತೀರ್ಪು ನೀಡಿಬಿಟ್ಟಿತ್ತು. ಅಂದ್ರೆ ಫೆಬ್ರವರಿ ಆರರಂದು ಇವರುಗಳು ದೋಷಿಗಳು ಅಥವಾ ಇವರು ಅಪರಾಧಿಗಳು ಅನ್ನೋದನ್ನ ಪ್ರಕಟಪಡಿಸಿಬಿಟ್ಟಿತ್ತು. ಅದಾದ ಬಳಿಕ ಮುಂದಿನ ಹಾದಿ ಏನು, ಮುಂದಿನ ಶಿಕ್ಷೆ ಇವರಿಗೆ ಏನು ಕೊಡಬೇಕು ಅನ್ನೋದನ್ನ ಫೆಬ್ರವರಿ ಹದಿನಾರಕ್ಕೆ ಮುಂದೂಡಲಾಗಿತ್ತು. ಇಂದು ಈ ಒಂದು ಶಿಕ್ಷೆಯನ್ನು ಪ್ರಕಟ ಮಾಡಿಬಿಟ್ಟಿದೆ. ಸೊ ಈ ಒಂದು ಪ್ರಕಟ ಆಗಿರುವಂಥ ಶಿಕ್ಷೆ ಏನು ಅಂತಂದ್ರೆ ಗಲ್ಲು ಶಿಕ್ಷೆ. ಇದೊಂದು ತುಂಬಾ ಮಹತ್ವದ ತೀರ್ಪು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚೆಗೆ ಇಂತಹ ತೀರ್ಪುಗಳು ಬೇಕಾಗಿರುವಂಥದ್ದು ನಮ್ಮ ಸಮಾಜಕ್ಕೂ ಕೂಡ ತುಂಬಾ ಮುಖ್ಯವಾಗಿದೆ. ಇನ್ನು ಈ ಒಂದು ತೀರ್ಪನ್ನು ನೀಡತಕ್ಕಂಥವರು ಸದಾನಂದ್ ಸಂಗಪ್ ನಾಯಕ್ ಅನ್ನುವಂಥ ನ್ಯಾಯಾಧೀಶರು. ಸೊ ಈ ಒಂದು ಹಂತದಲ್ಲಿ ಇದೊಂದು ಮಹತ್ವದ ಬೆಳವಣಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ವಿದೇಶಿಗರಿಗೆ ಭಾರತ ಅಥವಾ ಕರ್ನಾಟಕ ಎಷ್ಟು ಸೇಫ್ ಅನ್ನುವಂತಹ ಪ್ರಶ್ನೆ ಗೊಂದಲ ಎಲ್ಲವೂ ಕೂಡ ನಡೀತಾ ಇತ್ತು. ಅಂದ ಹಾಗೆ ಹಿನ್ನೆಲೆಯನ್ನು ಗಮನಿಸ್ತಾ ಹೋಗೋಣ. ಏನು ಹಿನ್ನೆಲೆ, ಈ ಹಿನ್ನೆಲೆಗೆ ಸಂಬಂಧಪಟ್ಟ ಹಾಗೆ ಏನಾಗಿತ್ತು ಆ ದಿನ ಅನ್ನೋದು ಆರಂಭದಲ್ಲಿ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಕೊಪ್ಪಳ ಜಿಲ್ಲೆ ವ್ಯಾಪ್ತಿಯ ಸಾನಾಪುರದಲ್ಲಿ ವಿದೇಶಿ ಮಹಿಳಾ ಪ್ರವಾಸಿ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿತ್ತು. ಹತ್ಯೆಗೈದ ಪ್ರಕರಣದಲ್ಲಿ ಐತಿಹಾಸಿಕ ತೀರ್ಪು ಪ್ರಕಟವಾಗಿದೆ. ಮೂವರು ಅಪರಾಧಿಗಳಿಗೆ ಗಂಗಾವತಿ ನ್ಯಾಯಾಲಯ ಮರಣದಂಡನೆಯ ವಿಧಿಸಿಬಿಟ್ಟಿದೆ. ಒಂದು ವರ್ಷದ ಸದರಿ ಪ್ರಕರಣದಲ್ಲಿ ಅಪರಾಧಿಗಳಿಗೆ ಶಿಕ್ಷೆಯೂ ಕೂಡ ಪ್ರಕಟವಾಗಿಬಿಟ್ಟಿದೆ. ಸದರಿ ಪ್ರಕರಣದ ಅಪರಾಧಿಗಳಾದ ಹಂದಿ ಮಲ್ಲೇಶ್, ಶರಣಬಸವ, ಚೇತನ್ ಸಾಯಿಗೆ ಗಲ್ಲು ಶಿಕ್ಷೆಯಾಗಿ ಬಿಟ್ಟಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಆರರಂದು ಇಡೀ ಕರ್ನಾಟಕ ಹಾಗೂ ಮಣಕುಲವೇ ತಲೆ ತಗ್ಗಿಸುವಂಥ ಪ್ರಕರಣ ವಿಶ್ವ ಪಾರಂಪರಿಕ ಪ್ರವಾಸಿ ತಾಣವಾಗಿರತಕ್ಕಂಥ ಮತ್ತು ಪ್ರವಾಸಿ ತಾಣದ ಪಟ್ಟಿಯಲ್ಲಿ ಇರುವಂತಹ ಯುನೆಸ್ಕೋ ಮಾನ್ಯತೆಯನ್ನು ಪಡೆದಿರತಕ್ಕಂಥ ಸ್ಥಳ ಹಂಪಿಯ ಸಮೀಪದಲ್ಲಿ ವಿದೇಶಿ ಮಹಿಳಾ ಪ್ರವಾಸಿ ಮೇಲೆ ಮೂವರಿಂದ ಸಾಮೂಹಿಕ ಅತ್ಯಾಚಾರ ನಡೆದು ಬಿಟ್ಟಿತ್ತು. ಬಳಿಕ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿ ಕಾಲುವೆಗೆ ಎಸೆಯಲಾಗಿತ್ತು. ಈ ಪ್ರಕರಣ ನಡೆದು ಒಂದು ವರ್ಷದ ಒಳಗಡೆ ಕೋರ್ಟ್ನಿಂದ ಐತಿಹಾಸಿಕ ತೀರ್ಪು ಪ್ರಕಟವಾಗಿ ಬಿಟ್ಟಿದೆ. ಇಷ್ಟು ಕಡಿಮೆ ಅವಧಿಯಲ್ಲಿ ತಪ್ಪಿತಸ್ಥರ ವಿರುದ್ಧ ತೀರ್ಪು ಹೊರಬಿದ್ದಿರುವಂಥದ್ದು ಸಾರ್ವಜನಿಕರು ಸ್ವಾಗತಿಸ್ತಾ ಇದ್ದಾರೆ. ತ್ವರಿತ ತನಿಖೆ, ಸಾಕ್ಷ್ಯಾಧಾರಗಳನ್ನು ಪತ್ತೆ ಮಾಡಿ ಕೋರ್ಟ್ಗೆ ಸಲ್ಲಿಸಿದ ಪೊಲೀಸರ ಕಾರ್ಯಕ್ಷಮತೆಗೆ ಅಭಿನಂದನೆಗಳನ್ನು ಕೂಡ ಈಗ ಜನಗಳು ಸಲ್ಲಿಸ್ತಾ ಇದ್ದಾರೆ. ವಿಚಾರಣೆ ನಡೆಸಿದ ಗಂಗಾವತಿ ಹಿರಿಯ ಸಿವಿಲ್ ನ್ಯಾಯಾಲಯ ಇಂದು ಸೋಮವಾರ ಅಂದರೆ ಫೆಬ್ರವರಿ ಹದಿನಾರರಂದು ಮೂವರನ್ನ ದೋಷಿ ಎಂದು ನಿರ್ಧರಿಸಿ ಬಿಟ್ಟಿತ್ತು. ಅವರಿಗೆ ಮರಣದಂಡನೆಯನ್ನು ನೀಡಿ ಮಹತ್ವದ ಆದೇಶವನ್ನು ಕೂಡ ಪ್ರಕಟಿಸಿ ಬಿಟ್ಟಿದೆ. ನ್ಯಾಯ ಕೊಡಿಸಲಾಗಿದೆ ಎನ್ನುವುದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಈ ಪ್ರಕರಣವು ಹಂಪಿ ಹಾಗೂ ಕೊಪ್ಪಳ ಸುತ್ತಮುತ್ತಲಿನ ಪ್ರವಾಸಿ ಸ್ಥಳಕ್ಕೆ ಆಗಮಿಸುತ್ತಿದ್ದ ಪ್ರವಾಸಿಗರ ಇಳಿಕೆಗೆ ಕಾರಣವೂ ಕೂಡ ಹಾಗೆ ಬಿಟ್ಟಿತ್ತು. ಯುನೆಸ್ಕೋ ಮಾನ್ಯತೆ ಪಡೆದ ಹಂಪಿಗೆ ಭೇಟಿ ನೀಡುವ ವಿದೇಶಿ ಪ್ರವಾಸಿಗರ ಸಂಖ್ಯೆ ಇತ್ತೀಚಿನ ದಿನದಲ್ಲಿ ಭಾರಿ ಇಳಿಕೆಯನ್ನು ಕೂಡ ಕಂಡುಬಿಟ್ಟಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಇಪ್ಪತ್ತು ಸಾವಿರ ಜನ ಪ್ರವಾಸಿಗರಿಂದ ಕೇವಲ ಮೂರು ಸಾವಿರದ ಎಂಟುನೂರ ಹದಿನೆಂಟಕ್ಕೆ ಕುಸಿದು ಬಿಟ್ಟಿತ್ತು. ಇದು ಶೇಕಡ ಇಪ್ಪತ್ತರಷ್ಟು ಭಾರಿ ಇಳಿಕೆಯನ್ನು ಕಂಡು ಬಿಟ್ಟಿತ್ತು. ಇದು ತುಂಬಾನೇ ನೋವಿನ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಸಾಣಾಪುರ, ಅಂಜನಾದ್ರಿ ಈ ಬೆಟ್ಟಗಳು ಏನಿದ್ದಾವೆ ಅಥವಾ ಈ ಅಂಜನಾದ್ರಿ ಪ್ರದೇಶಗಳೇನಿದ್ದಾವೆ, ಇಲ್ಲಿ ಅತಿ ಹೆಚ್ಚಾಗಿ ವಿದೇಶಿಗರು ಬಂದು ಬಿಡ್ತಾರೆ. ಸೊ ಒಂದಿಷ್ಟು ತುಂಬ ವಾತಾವರಣ ಕೂಲ್ ಆಗಿರುತ್ತೆ, ಯಾವುದೇ ರೀತಿಯಾದಂಥ ರಶ್ ಆಗಿರಲಿ, ಕಿರಿಕಿರಿ ಆಗಿರಲಿ, ಇಂಥದ್ದು ಯಾವುದೂ ಕೂಡ ಇರೋದಿಲ್ಲ. ಒಂದಿಷ್ಟು ವಿಶೇಷವಾದಂಥ ಸ್ಥಳಗಳಿರುವ ಕಾರಣದಿಂದಾಗಿ ಹಂಪಿ ಆಗಿರ್ಬೋದು, ಅಂಜನಾದ್ರಿ ಆಗಿರ್ಬೋದು, ಈ ಸಾಣಾಪುರ ಕೆರೆಗೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಗಮನಿಸೋದಕ್ಕೆ ವಿದೇಶಿಗರು ಓಡೋಡಿ ಬರ್ತಾ ಇದ್ರು. ಈ ಒಂದು ಘಟನೆ ಆದ ಬಳಿಕ ಏನು ಆಗಿಬಿಡುತ್ತೆ ಅಂತಂದರೆ ಪ್ರವಾಸಿಗರು ಆ ಒಂದು ಸ್ಥಳಕ್ಕೆ ಬರೋದಕ್ಕೆ ಹೆದರಿಕೊಂಡು ಬಿಡ್ತಾರೆ. ಈ ಒಂದು ಪ್ರಕರಣ ಏನಾಗಿರುತ್ತೆ ಅಂತಂದರೆ ಇಡೀ ದೇಶದಾದ್ಯಂತ ಅಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಈ ಪ್ರಕರಣ ಸದ್ದು ಮಾಡಿಬಿಟ್ಟಿತ್ತು. ಸೊ ಈ ಮೂರು ಜನ ನಾಲಾಯಕರು ಮಾಡಿರುವಂತಹ ಒಂದು ತಪ್ಪಿನಿಂದ ಇಂತಹದ್ದೊಂದು ಐತಿಹಾಸಿಕ ಪ್ರದೇಶ, ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಸಾಕಷ್ಟು ಸ್ಥಳಗಳಿದ್ದಾವೆ, ಪ್ರವಾಸಿ ತಾಣಗಳಿದ್ದಾವೆ, ಅವೆಲ್ಲದಕ್ಕೂ ಕೂಡ ಒಂದು ಕಡೆಯಿಂದ ಹೊಡೆತ ಬಿದ್ದು ಬಿಟ್ಟಿತ್ತು. ಹಾಗಾಗಿ ಈ ಒಂದು ಎಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂತಹ ನ್ಯಾಯಾಧೀಶರು ಒಂದು ತಕ್ಕ ಶಿಕ್ಷೆಯನ್ನು ಈ ಒಂದು ಹಂತಕರಿಗೆ ನೀಡಿಬಿಟ್ಟಿದ್ದಾರೆ, ಈ ಒಂದು ಕಾಮುಕರಿಗೆ ನೀಡಿಬಿಟ್ಟಿದ್ದಾರೆ. ಯಾಕೆ ಇಷ್ಟೊಂದು ಆಕ್ರೋಶಭರಿತವಾಗಿ ಮಾತನಾಡ್ತಾ ಇದ್ದೀನಿ ಅಂದರೆ ಉದ್ದೇಶ ಇಷ್ಟೇ, ನಮ್ಮ ದೇಶ ಹೊರ ದೇಶದವರು ಬಂದಂಥ ಸಂದರ್ಭದಲ್ಲಿ ಎಷ್ಟು ಸೇಫ್ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಬೇರೆ ದೇಶದವರಿಗೆ ಕಾಡಿ ಬಿಡುತ್ತೆ. ಸೊ ಈ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಇತ್ತೀಚೆಗೆ ನಮ್ಮವ್ರಿಗೆ ನಮ್ಮವ್ರಿಗೇನೆ ಒಂದು ಆಗಿ ಬರದೇ ಇರುವಂಥ ಪರಿಸ್ಥಿತಿಗಳು ಇದ್ದಾವೆ. ಸೊ ಇಂತಹ ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ಸಹಜವಾಗಿ ನಡೀತಾನೆ ಇದ್ದಾವೆ. ಆದರೆ ವಿದೇಶಿಗರು ಏನೂ ಕೂಡ ತಪ್ಪು ಮಾಡದೇ ಇರುವಂಥ ವಿದೇಶಿಗರು ಒಂದು ನಮ್ಮ ದೇಶಕ್ಕೆ ಒಂದು ಕಡೆಯಿಂದ ಇನ್ಕಮನ್ನು ಕೊಟ್ಟರೆ, ಅದೇ ರೀತಿಯಾಗಿ ಪ್ರವಾಸಿ ತಾಣವನ್ನು ಅವರುಗಳಿಂದನೇ ಎಷ್ಟೋ ಪರ್ಸಂಟೇಜ್ ಟ್ಯಾಕ್ಸ್ ನಮ್ಮ ದೇಶಕ್ಕೆ ಹೋಗ್ತಾ ಇದೆ, ಒಂದು ಆರ್ಥಿಕತೆಗೆ ತುಂಬ ಎಲ್ಪ್ ಕೂಡ ಆಗ್ತಾ ಇದೆ. ಇಂತಹ ಒಂದು ನಾಲಾಯಕರು ಮಾಡುವಂಥ ವ್ಯವಸ್ಥೆಯಿಂದ ಶೇಕಡ ಎಂಬತ್ತು ಪರ್ಸೆಂಟರಷ್ಟು ಈ ವರ್ಷದಲ್ಲಿ ಎಂಬತ್ತು ಪ್ರತಿಶತದಷ್ಟು ಜನಗಳು ಪ್ರವಾಸಿಗರು ಬರೋದಕ್ಕೆ ಒಂದು ಹಿಂದೇಟು ಹಾಕಿಬಿಟ್ಟಿದ್ದಾರೆ. ಇಲ್ಲಿಂದ ಆರ್ಥಿಕತೆಗೆ ಎಷ್ಟು ಹೊಡೆತ ಬಿತ್ತು ಅನ್ನೋದು ಕೂಡ ಮುಖ್ಯವಾಗುತ್ತೆ. ಇದೆಲ್ಲವನ್ನು ಕೂಡ ಹೊರತುಪಡಿಸಿ ಕರ್ನಾಟಕ ಪ್ರವಾಸಿಗರಿಗೆ ಎಷ್ಟು ಸೇಫ್ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಅದು ಅದರಲ್ಲೂ ಕೂಡ ಅಂತಾರಾಷ್ಟ್ರ ಮಟ್ಟದಲ್ಲಿ ಇಂತಹ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಮೂಡುತ್ತಲ್ಲ. ಸೊ ನಮ್ಮ ರಾಜ್ಯದ ಮಾನ ಮರ್ಯಾದೆಯನ್ನು ಹರಾಜು ಹಾಕಿರುವಂಥ ಈ ನಾಲಾಯಕರುಗಳಿಗೆ ತಕ್ಕ ಶಿಕ್ಷೆಯನ್ನು ಇವತ್ತು ನ್ಯಾಯಾಲಯ ನೀಡಿಬಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇಂತಹ ಒಂದು ತೀರ್ಪನ್ನು ಸಹಜವಾಗಿ ನಮ್ಮ ರಾಜ್ಯದ ಜನತೆ ಅಷ್ಟೇ ಅಲ್ಲದೆ ನಮ್ಮ ದೇಶವೇ ಸ್ವಾಗತವನ್ನು ಕೋರ್ತಾ ಇದೆ. ಇಂತಹದ್ದೊಂದು ಮಹತ್ವದ ತೀರ್ಪನ್ನು ನೀಡತಕ್ಕಂತಹ ಸದಾನಂದ ಸಂಗಪ್ಪ ನಾಯಕ್ ನ್ಯಾಯಾಧೀಶರಿಗೂ ಕೂಡ ಜನಗಳು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಇಂತಹ ತೀರ್ಪಿನ ಅವಶ್ಯಕತೆ ತುಂಬಾನೇ ಇತ್ತು. ಈ ಒಂದು ತೀರ್ಪಿನಿಂದ ಸಾಕಷ್ಟು ಜನರು ಕೂಡ ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇಂತಹದ್ದೊಂದು ಮಹತ್ವದ ತೀರ್ಪನ್ನ ನ್ಯಾಯಾಧೀಶರು ನೀಡಿರ್ತಕ್ಕಂಥದ್ದು ಎಲ್ಲರೂ ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ಇಂತಹ ತೀರ್ಪಿನ ಅವಶ್ಯಕತೆ ನಮ್ಮ ದೇಶದಲ್ಲಿ ಸರ್ವೇ ಸಾಮಾನ್ಯವಾಗಿ ಬೇಕಾಗಿ ಬಿಟ್ಟಿದೆ. ಸೊ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇಂತಹದ್ದೊಂದು ಮಹತ್ವದ ತೀರ್ಪು, ಮಹತ್ವದ ತೀರ್ಪು, ಐತಿಹಾಸಿಕ ತೀರ್ಪು ಅಂತ ನಾನು ಪದೇ ಪದೇ ಮೆನ್ಷನ್ ಮಾಡ್ತಾ ಇದ್ದೀನಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಇದಕ್ಕೆ ಕಾರಣ ಇಷ್ಟೇ, ಯಾಕೆ ಅಂತಂದರೆ ನಮ್ಮ ರಾಜ್ಯದಲ್ಲಿ ಇಂತಹ ಪೈಶಾಚಿಕ ಕೃತ್ಯಗಳು ಒಂದು ಎರಡು ನಡೀತಾನೇ ಇಲ್ಲ. ಸೊ ಪ್ರತಿಯೊಬ್ಬರಿಗೂ ಇಂತಹ ಒಂದು ನಾಲಾಯಕ ಕೆಲಸದಲ್ಲಿ ಪಾಲ್ಗೊಂಡಿರ್ತಾರಲ್ವ, ಅಂಥವರಿಗೆ ತಕ್ಕ ಶಿಕ್ಷೆಯನ್ನು ನೀಡೋದಾಗಿ ಇಂತಹ ಗಲ್ಲು ಶಿಕ್ಷೆಯನ್ನು ನೀಡೋದಕ್ಕೆ ನ್ಯಾಯಾಧೀಶರು ಮುಂದಾಗಬೇಕು, ನ್ಯಾಯಾಲಯ ಮುಂದಾಗಬೇಕು ಅನ್ನೋದು ಕೂಡ ಜನರ ಅಭಿಪ್ರಾಯವೂ ಆಗಿಬಿಟ್ಟಿದೆ. ಒಟ್ಟಾರೆಯಾಗಿ ಐತಿಹಾಸಿಕ ತೀರ್ಪೊಂದು ಹೊರಹೊಮ್ಮಿಬಿಟ್ಟಿದೆ. ಇಂತಹ ಒಂದು ತೀರ್ಪನ್ನು ಎಲ್ಲರೂ ಕೂಡ ಸ್ವಾಗತವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಕೊಲೆ ಅಂಥದ್ದೆಲ್ಲವನ್ನು ಕೂಡ ಮಾಡುವಂಥವರಿಗೆ ಇದು ತಕ್ಕ ಪಾಠ ಆಗಬೇಕಾಗಿದೆ. ಸೊ ಅಂಥ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡವರಿಗೆ ಇದೊಂದು ಬರೆ ಬೀಸಿದ ಹಾಗೆ ಆಗಿ ಬಿಟ್ಟಿದೆ. ಇಂತಹದ್ದೊಂದು ತೀರ್ಪನ್ನು ನಾವು ನೀವೆಲ್ಲರೂ ಕೂಡ ಖುಷಿಯಿಂದ ಸ್ವೀಕಾರ ಮಾಡಬೇಕಾಗಿದೆ. ಸೊ ಈ ಒಂದು ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ತೀರ್ಪು ಹೊರಹೊಮ್ಮಿಬಿಟ್ಟಿದೆ. ಮೂರು ಜನ ನಾಲಾಯಕರಿಗೂ ಕೂಡ ಗಲ್ಲು ಶಿಕ್ಷೆಯನ್ನ ನೀಡಿಬಿಟ್ಟಿದೆ. ಸೊ ಇನ್ನು ಹಂತ ಹಂತವಾಗಿ ಬೇರೆ ಬೇರೆ ಅವಕಾಶಗಳು ಅಥವಾ ಈ ಗಲ್ಲು ಶಿಕ್ಷೆಯಿಂದ ಪಾರಾಗೋದಕ್ಕೆ ಅವಕಾಶಗಳು ಇದ್ದಾವೆ ಅಂತ ಕಾಣಿಸುತ್ತೆ. ಹಾಗಾಗಿ ಮುಂದೆ ಹೈಕೋರ್ಟ್ಗೆ ಹೋಗಬಹುದು ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ಅವಕಾಶ ಇಂಥದ್ದೆಲ್ಲವೂ ಕೂಡ ಇರಬಹುದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಸೊ ಸದ್ಯದ ಸ್ಥಿತಿಯಲ್ಲಿ ಇಂತಹದ್ದೊಂದು ತೀರ್ಪು ಈಗಾಗಲೇ ಗಂಗಾವತಿಯ ನ್ಯಾಯಾಲಯ ನೀಡಿಬಿಟ್ಟಿದೆ. ಸೊ ಈ ಒಂದು ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೂ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯವ್ರಿಗಾಗಿರ್ಬೋದು ಅವರಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.